ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಈ ಭಾಗದಲ್ಲಿ ಒಂದು ಶಕ್ತಿ ಬಂದಿದೆ, ಏನ್ ಹೇಳಿ?
ಈಗ ಭಾಳ ಹಿಂದೆನೇ ಪ್ರಸಾದ್ ಬಾಬು ಅವರು ಮತ್ತು ಎಲ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಭಾಳ ಜನ ಮಾಜಿ ಕಾರ್ಪೊರೇಟರ್ಗಳು, ಬೇರೆ ಬೇರೆ ವಾರ್ಡ್ಗಳ ಮುಖಂಡರು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಂಡಾಗಲೇ ಬಲ ಬಂತು. ಈಗ ಬೇರೆ ಬೇರೆ ವಾರ್ಡ್ಗಳ ಅನೇಕ ನೂರಾರು ಜನ ಮುಖಂಡರುಗಳು, ಕಾರ್ಯಕರ್ತರು BJP ಮತ್ತು JDS ತೊರೆದು ಕಾಂಗ್ರೆಸ್ ಪಕ್ಷವನ್ನು ಚುನಾವಣೆ ಸಂದರ್ಭದಲ್ಲಿ ಸೇರಿಕೊಳ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಬಲ ಬಂದಿದೆ. ಹಿಂದೆ ಏನು ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ ಆಗ್ತಿತ್ತು, ಈ ಬಾರಿ ಹಿನ್ನಡೆ ಆಗೋದಿಲ್ಲ. BJPಗಿಂತಲೂ ಹೆಚ್ಚು ಮತಗಳು ಈ ಬಾರಿ ಪದ್ಮನಾಭನಗರದಲ್ಲಿ ಬರುತ್ತೆ ಅನ್ನೋ ವಿಶ್ವಾಸ ನನಗಂತೂ ಇದೆ.
ಸರ್, ಕಾಂಗ್ರೆಸ್ ಪಕ್ಷ ಜಾರಿ ಮಾಡಿದಂತಹ ಗ್ಯಾರಂಟಿಗಳನ್ನ ಬಿಜೆಪಿ ಟೀಕೆ ಮಾಡೋ ಭರದಲ್ಲಿ ಕುಮಾರಸ್ವಾಮಿ ಅವರು ಇವತ್ತು ಹೆಣ್ಣು ಮಕ್ಕಳು ದಾರಿ, ಹಳ್ಳಿ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅನ್ನೋ ಒಂದು ಮಾತು ಉಪಯೋಗಿಸ್ತಾರೆ.
ಯಾರೂ ದಾರಿ ತಪ್ಪಿಲ್ಲ. ಅವ್ರು ಯಾಕೆ ಆ ರೀತಿ ಹೇಳಿದ್ರೋ ನನಗಂತೂ ಗೊತ್ತಿಲ್ಲ. ಹೆಣ್ಮಕ್ಳಿಗೆ ಇದರಿಂದ ಕಾರ್ಯಕ್ರಮಗಳಿಂದ ಒಳ್ಳೆಯದಾಗಿದೆ ಹೊರತು ಕೆಟ್ಟದ್ದಂತೂ ಏನೂ ಆಗಿಲ್ಲ ಅಲ್ವಾ? ಒಂದು ಕಡೆ ಬೆಲೆ ಏರಿಕೆ, ನಿರುದ್ಯೋಗ, ಇಂಥ ಸಂದರ್ಭದಲ್ಲಿ ಮತ್ತು ಆದಾಯ ಜಾಸ್ತಿ ಆಗಿಲ್ಲ ಜನರದು, ಖರ್ಚುಗಳು ಜಾಸ್ತಿ ಆಯಿತು. ಇಂಥ ಸಂದರ್ಭದಲ್ಲಿ ಉಚಿತವಾಗಿ ಬಸ್ಸು ಪ್ರಯಾಣ ಪ್ರತಿದಿನ 25 ಲಕ್ಷ ಜನ ಹೆಚ್ಚಾಗಿ ಇವತ್ತು ಪ್ರಯಾಣ ಮಾಡ್ತಾಯಿದ್ದಾರೆ. ಮತ್ತು ನಡ್ಕೊಂಡು ಹೋಗ್ತಿದ್ದವರೆಲ್ಲ ಬಸ್ ಹೋಗ್ತಾ ಇದ್ದಾರೆ. ಗೃಹಲಕ್ಷ್ಮಿ ಬೆಲೆ ಏರಿಕೆಯಿಂದ ಅವ್ರಿಗೆ ಸ್ವಲ್ಪ ಸಹಾಯ ಆಗಲಿ ಅಂತ ಕೊಟ್ಟಿರ್ತಕ್ಕಂಥದ್ದು, ವಿದ್ಯುತ್ತು ಬಿಲ್ ಫ್ರೀ ಮಾಡಿರ್ತಕ್ಕಂಥದ್ದು 200 ಯೂನಿಟ್ವರೆಗೆ, ಮತ್ತು ರೇಷನ್ನು ಕೇಂದ್ರ ಸರ್ಕಾರ ಕೊಡಲಿಲ್ಲ, ಬದಲಿಗೆ ನಾವು ಅವರಿಗೆ ಕ್ಯಾಶ್ ಮುಖ ಎಲ್ಲೂ ಕೂಡ ಒಂದು ಪೈಸಾ ಝೀರೋ ಕರಪ್ಷನ್ ಇಲ್ಲ, ಕರಪ್ಷನ್ ಇಲ್ಲದೆ ಅದೆಲ್ಲ ಕೂಡ ಅವ್ರಿಗೆ ತಲುಪ್ತಾ ಇದೆ. ಅದರಿಂದ ಅವ್ರಿಗೆ ಅವರ ಆದಾಯಕ್ಕೆ ಇದು ಸ್ವಲ್ಪ ಸೇರ್ಪಡೆಯಾಗಿದ್ದು ಅವರು ಸ್ವಲ್ಪ ಸಹಾಯ ಆಗುತ್ತೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬೇರೆ ಸಾಲಗಳೆಲ್ಲ ಮಾಡ್ಕೊಳ್ಳೋದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಜನಜೀವನ ಇರೋ ಹಿಂದೆ ಇದ್ದಿದ್ದಕ್ಕಿಂತಲೂ ಸ್ವಲ್ಪ ಸುಧಾರಣೆ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಸ್ವತಂತ್ರ ನಂತರ ಬಂದಂತಹ ಯಾವುದೇ ಪ್ರಧಾನಿಗಳು ಮಾಡದಿರೋಷ್ಟು ಸಾಲವನ್ನ ಈಗಿನ ಪ್ರಧಾನಿಗಳು ಮಾಡಿ ದೇಶದ ಜನತೆ ಮೇಲೆ ಸಾಲದ ಹೊರೆಯನ್ನು ಹೊರಿಸಿದ್ದಾರೆ ಅನ್ನೋ ಒಂದು ಮಾತಿದೆ ಸರ್. ಆದ್ರೆ ನಾವು ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳ್ತಾರೆ, ಅಭಿವೃದ್ಧಿ ಶೂನ್ಯ ಅಂತಾರೆ, ಏನ್ ಹೇಳ್ತಾರೆ?
ಅಭಿವೃದ್ಧಿ ದೊಡ್ಡ ದೊಡ್ಡವ್ರದ್ದಾಗಿದೆ. ಅದಾನಿ, ಅಂಬಾನಿ ಈ ಥರದವ್ರದ್ದು ದೊಡ್ಡ ದೊಡ್ಡವ್ರದ್ದು ಅಭಿವೃದ್ಧಿನೂ ಆಯಿತು. ಲಕ್ಷಗಟ್ಟಲೆ ಕೋಟಿಗಳು ಸಾಲ ಕೂಡ ಮನ್ನಾ ಮಾಡಿದ್ದಾರೆ ದೊಡ್ಡವ್ರದ್ದು. ಮತ್ತು ಅತಿ ಹೆಚ್ಚು ಸಾಲ 130 ಲಕ್ಷ ಹೊಸ ಸಾಲವನ್ನು ನರೇಂದ್ರ ಅವರು ಮೋದಿಯವರು ಮಾಡಿರೋದು ಸತ್ಯ. ಎಲ್ಲ ಪ್ರಧಾನಮಂತ್ರಿಗಳು ಸೇರಿ ಸಾಲ ಮಾಡಿದ್ದು 54 ಲಕ್ಷ, ಇವರೊಬ್ಬರೇ 130 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಮುಂದಕ್ಕೆ ಏನಾದರೂ ಬಹುಮಾನ ಕೊಡಬೇಕಾಗುತ್ತೆ.
ಓಕೆ ಸರ್, ಇವತ್ತು ರಾಜ್ಯದ ಗ್ಯಾರಂಟಿಗಳನ್ನ ಸರ್ಕಾರ ಅಧಿಕಾರಕ್ಕೆ ಬಂದಾಗೆಲ್ಲ ಬಿಜೆಪಿ ಅವರು ಟೀಕೆ ಮಾಡ್ತಿದ್ರು. ಇವತ್ತು ಕೇಂದ್ರ ಘೋಷಣೆ ಮಾಡಿರ್ತಕ್ಕಂಥ ಒಂದು ನಿಮ್ಮ ಪಕ್ಷ ಘೋಷಣೆ ಮಾಡಿರ್ತಕ್ಕಂಥ ಗ್ಯಾರಂಟಿಗಳನ್ನ ಏಕಾಏಕಿ ಟೀಕೆ ಮಾಡ್ತಾ ಇದ್ದಾರೆ ಸರ್.
BJPಯವರಿಗೆ ಬಡವ್ರ ಕಷ್ಟ ಗೊತ್ತಿಲ್ಲ, ಬಡವ್ರ ಕಷ್ಟ ಗೊತ್ತಿಲ್ಲ.
ಸಾಧ್ಯನೇ ಇಲ್ಲ ಅಂತಾರೆ.
ಆಮೇಲೆ ಈ ಗ್ಯಾರಂಟಿಗಳು ಏನು ಹಣ ಖರ್ಚಾಗ್ತಾ ಇದೆ, ಏನು BJPಯವ್ರ ಮನೆಯಿಂದ ತಂದು ಕೊಡ್ತಾರ? 140 ಕೋಟಿ ಜನ ಕೂಡ ಟ್ಯಾಕ್ಸ್ ಕಟ್ತಾರೆ. ಒಂದು ಅಂಗಡಿಗೆ ಹೋಗಿ ಬಿಸ್ಕೆಟ್ ತೊಗೊಂಡ್ರು ಟ್ಯಾಕ್ಸು, ಒಂದು ಚಾಕ್ಲೇಟ್ ತೊಗೊಂಡ್ರು ಟ್ಯಾಕ್ಸು, ಬಟ್ಟೆ ತೊಗೊಂಡ್ರು ಟ್ಯಾಕ್ಸು, ಗಾಳಿ ಬೆಳಕು ಎರಡಕ್ಕೆ ಬಿಟ್ಟರೆ ಉಳಿದಿರ್ತಕ್ಕಂಥ ಎಲ್ಲ ಪದಾರ್ಥಗಳು ಕೂಡ ನರೇಂದ್ರ ಮೋದಿಯವರು GST ಹಾಕಿದ್ದಾರೆ. ಜನರ ಹಣ ಜನಕ್ಕೆ ಹೋಗುತ್ತೆ, ಅವಶ್ಯಕತೆ ಇರ್ತಕ್ಕಂಥವ್ರಿಗೆ. ಸುಮಾರು 10 ಲಕ್ಷ ಕೋಟಿ ದೊಡ್ಡ ದೊಡ್ಡ ಉದ್ಯಮದಾರರದು ಸಾಲ ಮನ್ನಾ ಮಾಡಿದ್ರು. ಅದೇನಂತೆ, ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಚಕಾರ ಇತ್ತಲ್ಲ, 10 ಲಕ್ಷ ಕೋಟಿ ಮೇಲೆ ಸಾಲ ಮನ್ನಾ ಮಾಡಿದ್ದಾರೆ ಉದ್ಯಮದಾರರದು.
ದಕ್ಷಿಣ ಲೋಕಸಭಾ ಕ್ಷೇತ್ರದ ಜನತೆಗೆ ತಾವು ಏನು ವಿನಂತಿ ಮಾಡ್ತೀವಿ?
ಬದಲಾವಣೆ ತನ್ನಿ ಅಂತ ವಿನಂತಿ ಮಾಡ್ತೇನೆ. 35 ವರ್ಷದಿಂದ ಒಂದೇ ಪಕ್ಷ ಗೆಲ್ತಾ ಇದೆ. ಈ ಸಲ ಬದಲಾವಣೆ ಬಯಸ್ತಾ ಇದ್ದಾರೆ ಜನ, ಬದಲಾವಣೆ ಆಗೇ ಆಗುತ್ತೆ.
ತಮಗೆಲ್ಲ ಗೊತ್ತಿದೆ, ಇವತ್ತೊಂದು ವಿಶೇಷವಾದ ದಿನ. ಇವತ್ತು ಕುಮಾರಸ್ವಾಮಿ ಬಡಾವಣೆಯಿಂದ, ಕದಿರೇನಹಳ್ಳಿ ಬಡಾವಣೆಯಿಂದ ಹಾಗೂ ಕರೇಸಂದ್ರ ವಾರ್ಡಿಂದ ಅನೇಕ ಜನರು ಇವತ್ತು ಬಂದು ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾಗಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸುತ್ತೆ ಅಂತಂದ್ರೆ ನಿಜವಾಗ್ಲೂ ಇದೊಂದು ಸಂತೋಷವಾದ ದಿನ, ಮರೆಯಲಾಗದಂಥ ದಿನ ಅಂತ ಹೇಳ್ಬೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತು ನೀವು ಸೇರ್ಪಡೆಯಾಗಿರೋದು ನಿಮ್ಮದೇ ಆದಂಥ ಒಂದು ಸ್ವಂತ ಶಕ್ತಿಗಳಿದೆ. ಈ ಶಕ್ತಿಯನ್ನ ದಯವಿಟ್ಟು ಈ ಬಾರಿ 26ನೇ ತಾರೀಕು ಸೌಮ್ಯ ರೆಡ್ಡಿ ಅವರು, ರಾಮಲಿಂಗಾರೆಡ್ಡಿ ಅವರ ಸುಪುತ್ರಿಯಾದಂಥವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಈ ಬೆಂಗಳೂರು ದಕ್ಷಿಣಕ್ಕೆ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಾರೆ. 3ನೇ ನಂಬರ್ ಅವ್ರದ್ದು ಸಂಖ್ಯೆ 3. 3ನೇ ನಂಬರ್ಗೆ ಅತಿ ಹೆಚ್ಚಿನ ಬಹುಮತದಿಂದ ಅವ್ರನ್ನ ನಾವು ಗೆಲ್ಲಿಸಿ ಕಳಿಸ್ಕೊಡ್ಬೇಕು ಅಂತ ತಮ್ಮಲ್ಲೆಲ್ಲ ವಿನಂತಿ ಮಾಡ್ತಾ ಇದ್ದೇವೆ. ಇವತ್ತು ಈಗಾಗಲೇ ಅವರು ಎಂತ ನಾಯಕರು ಅಂದ್ಬಿಟ್ಟು ಅವರು ಈಗಾಗಲೇ ಎಲ್ರಿಗೂ ತಿಳಿದಿದೆ. ಜಯನಗರದಲ್ಲಿ ಅವರು ಶಾಸಕಿಯಾಗಿದ್ದಾಗ ಎಷ್ಟು ಕೆಲಸ ಮಾಡಿದ್ದಾರೆ, ಉತ್ತಮವಾದ ಕೆಲಸ ಮಾಡಿ ಒಳ್ಳೆಯ ಹೆಸರನ್ನು ತಗೊಂಡಿದ್ದಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾರನ್ನು ಒಂದು ರೂಪಾಯಿ ಮುಡ್ದೀರಾ ಕೆಲಸವನ್ನು ಮಾಡಿ ಆಕೆ ಹೊರಗಡೆ ನೀರು ಕುಡಿದೀರಾ ಇದ್ದಾರೆ ಅಂತಂದ್ರೆ ಅದು ಏಕೈಕ ವ್ಯಕ್ತಿ ಅಂದ್ರೆ ಅದು ಸೌಮ್ಯ ರೆಡ್ಡಿ ಅವರು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ನಿಮ್ಗೆಲ್ಲ ಗೊತ್ತಿದ್ದಾಗೆ ಇವತ್ತು ಎಲ್ಲ ನೀವೇ ಎಲ್ಲ ನಾಯಕರುಗಳು ನಿಮ್ಮ ಒಂದು ಕೈ ಕೆಳಗೆ ಎಲ್ಲರೂ ಕೆಲಸ ಮಾಡುವಂತ ಒಂದು ಸಂದರ್ಭ ಇವಾಗ ಬಂದಿದೆ. ಅದನ್ನ ನೀವು ಸದುಪಯೋಗಿಸ್ಕೊಂಡು ಎಲ್ಲ ಬೂತ್ಗಳಲ್ಲೂ ಕೂಡ ನಾವು ಲೀಡ್ ಕೊಡಬೇಕು ಅನ್ನೋದು ಈ ಸಾರಿ ನಮ್ಮ ಒಂದು ಬೇಡಿಕೆ ಇದೆ. ನಿಮ್ಗೆ ಗೊತ್ತಿದೆ, ಈ ಬೆಂಗಳೂರು ದಕ್ಷಿಣದಲ್ಲಿ ಸತತವಾಗಿ ಬಿಜೆಪಿ ಅವರು ಗೆದ್ದು ಬರ್ತಾ ಇದ್ದಾರೆ. ಆದ್ರೆ ಈ ಬಾರಿ ಆ ತರ ಇಲ್ಲ. ಇಂಟೆಲಿಜೆನ್ಸ್ ರಿಪೋರ್ಟ್ ಈಗಾಗಲೇ ಹೇಳಿದೆ, 64% ಕಾಂಗ್ರೆಸ್ ಅಭ್ಯರ್ಥಿ ಸೌಮ್ಯ ರೆಡ್ಡಿ ಅವರು ಮುಂದಿದ್ದಾರೆ ಅಂತ.
ಇನ್ನೂ ಶುರುವಾಗಿಲ್ಲ. ನಾವು ಬರೀ ಇದುವರೆಗೂ ಸೇರ್ಪಡೆ ಅದು ಇದು ಮಾಡ್ಕೊಂಡಿದ್ದೇವೆ, ರೋಡ್ ಶೋ ಮಾಡಿದ್ದೇವೆ, ಬಿಟ್ರೆ ನಾವು ಇದುವರೆಗೂ ಕ್ಯಾನ್ವಾಸನ್ನು ಶುರು ಮಾಡಿಲ್ಲ. ಇವತ್ತು ನಾಳೆಯಿಂದ ಶುರು ಮಾಡ್ತೇವೆ ಕ್ಯಾನ್ವಾಸ್ ಅನ್ನು. ಕ್ಯಾನ್ವಾಸ್ ಶುರು ಮಾಡಾದ ನಂತರ ಇನ್ನೂ ಹೆಚ್ಚಿನ ಒಂದು ಬಹುಮತದಲ್ಲಿ ನಾವು ಗೆಲ್ತೀವಿ. ಇವತ್ತೇನು 64% ಇದೆ, 63% ಇದೆ, ಅದು 70-75% ಆದ್ರೂ ಆಶ್ಚರ್ಯ ಪಡುವಂತ ಇದು ಇಲ್ಲ. ಇವತ್ತು ನಿಮ್ಗೆ ಗೊತ್ತಿದೆ, ಒಂದು ಹೆಣ್ಣು ಮಗು ಯಾವತ್ತೂ ಸರಳ ಜೀವಿಗಳು. ಇವತ್ತು ಈ 5 ಗ್ಯಾರಂಟಿ ಏನು ಕಾಂಗ್ರೆಸ್ ಪಕ್ಷದಿಂದ ಎಲ್ಲರಿಗೂ, ಬಡವ್ರಿಗೆ, ಮಧ್ಯಮ ವರ್ಗದವ್ರಿಗೆ, ಕೆಳ ವರ್ಗದವ್ರಿಗೆ ಎಲ್ಲ ಬಂದಿದೆ. ಈ 5 ಗ್ಯಾರಂಟಿಗಳಲ್ಲಿ ಬ್ರಾಹ್ಮಣರು ಕೂಡ ಸ್ವಲ್ಪ ತಗೊಳ್ತಾ ಇದ್ದಾರೆ. ನಮ್ಮಲ್ಲಿ ಒಂದು ನಂಬಿಕೆ ಏನಂದ್ರೆ ಬ್ರಾಹ್ಮಣರು ಅಂದ್ರೆ ಬಿಜೆಪಿಗೆ ಓಟ್ ಕೊಡ್ತಾರೆ ಅಂತ. ಆದ್ರೆ ಈ ಬಾರಿ ಬ್ರಾಹ್ಮಣರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಡ್ತಾರೆ. ಯಾಕೆ ಅಂದ್ರೆ 2,000 ರೂಪಾಯಿ ಆ ಮನೆಯಲ್ಲಿರುವಂತಹ ಮುಖ್ಯಸ್ಥರಿಗೆ ಅಕೌಂಟ್ಗೆ ಪ್ರತಿ ತಿಂಗಳು ಹೋಗ್ತಾ ಇದೆ, ಉಚಿತವಾಗಿ ಬಸ್ ಕೊಡ್ತಾ ಇದ್ದಾರೆ, 10 ಕೆಜಿ ಅಕ್ಕಿ, ಅದರಲ್ಲಿ 5 ಕೆಜಿ ಅಕ್ಕಿ, 5 ಕೆಜಿ ದುಡ್ಡು ಕೊಡ್ತಾ ಇದ್ದಾರೆ, 200 ಯೂನಿಟ್ ಕರೆಂಟ್ ಫ್ರೀ ಕೊಡ್ತಾ ಇದ್ದಾರೆ. ಮತ್ತೆ ಮಕ್ಕಳು ಇವತ್ತು ಓದ್ಬಿಟ್ಟು ವಿದ್ಯಾಭ್ಯಾಸ ಮಾಡಿ ಕೆಲಸ ಕಾರ್ಯ ಸಿಗದೆ ಇರುವಂತವ್ರಿಗೆ 3,000 ರೂಪಾಯಿ, ಗ್ರಾಜುಯೇಟ್ಗಳಿಗೆ 1,500 ರೂಪಾಯಿ ಡಿಪ್ಲೊಮಾ ಹೋಲ್ಡರ್ಸ್ಗೆ ಕೊಡ್ತಾ ಇದ್ದಾರೆ. ಇದೆಲ್ಲ ಬಿಟ್ಟು ಈಗ ಕೇಂದ್ರ ಸರ್ಕಾರದಲ್ಲಿ ಏನನ್ನ ಕಾಂಗ್ರೆಸ್ ಅಧಿಕಾರಕ್ಕೆ ನಾವು ನೀವೆಲ್ಲ ಆಶೀರ್ವಾದ ಮಾಡ್ತಂದ್ರೆ 1 ಲಕ್ಷ ರೂಪಾಯಿ ಪ್ರತಿ ವರ್ಷ ಆ ಮನೆಯ ಗೃಹಿಣಿ ಯಾರು ಈ ಮುಖ್ಯಸ್ಥರಿರ್ತಾರೆ ಅವ್ರ ಅಕೌಂಟ್ಗೆ ಹಾಕ್ತೇವೆ ಅಂದ್ಬಿಟ್ಟು ಘೋಷಣೆ ಕೂಡ ಮಾಡಿದ್ದಾರೆ. ಸೊ ಇವೆಲ್ಲ ನಾವು ಪರಿಗಣಿಸಬೇಕಾಗ್ತದೆ. ಇವತ್ತು ನಿಮ್ಗೆ ಗೊತ್ತಿದೆ, ಬಿಜೆಪಿ ಅವ್ರು ಬಂದಾಗ ಅಧಿಕಾರಕ್ಕೆ ಬಂದು 10 ವರ್ಷದ ಮೇಲಾಯ್ತು, ಅವ್ರು ಏನ್ ಮಾಡಿದ್ದಾರೆ ಅಂತ. ಇವತ್ತು ಗ್ಯಾಸ್ ಸಿಲಿಂಡರ್ 400 ರೂಪಾಯಿ ಇರೋದು ಇವತ್ತು 900 ಚಿಲ್ಲರೆ ಆಗಿದೆ. ಪೆಟ್ರೋಲ್ 70 ರೂಪಾಯಿ ಇದ್ದಿದ್ದು ಇವತ್ತು 100 ಚಿಲ್ಲರೆ ಆಗಿದೆ. ಇವತ್ತು ನಿಮ್ಗೆಲ್ಲ ಗೊತ್ತಿದೆ, ಇವಾಗ ಒಂದು ಅವಕಾಶ ಬಂದಿದೆ. ಈ ಒಂದು ಅವಕಾಶದಲ್ಲಿ ನಿಮ್ಮ ಆಶೀರ್ವಾದ ಸದಾ ಸೌಮ್ಯಾರೆಡ್ಡಿ 3ನೇ ನಂಬರು ಕಾಂಗ್ರೆಸ್ ಹಸ್ತದ ಗುರುತಿಗೆ ಮತ ಕೊಡಿಸ್ಬೇಕಂತೇಳಿ ಈ ಸಭೆಗೆ ಬಂದಿರೋ ತಮ್ಮೆಲ್ರಿಗೂ ಒಂದಿಸ್ತಾ, ನಾನು ಮಾತಾಡಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸ್ತಾ, ಮುಖ್ಯವಾಗಿ ಈ ಕಾರ್ಯಕ್ರಮ ಆಯೋಜಿಸಿದಂತ ಎಲ್ ಶ್ರೀನಿವಾಸ್ ಅವ್ರಿಗೆ ವಂದಿಸ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಾಂಗ್ರೆಸ್ಗೆ ನಾವು ಯಾಕೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿದ್ರೆ, ಸಂವಿಧಾನಬದ್ಧವಾದ ಹಕ್ಕನ್ನ ಉಳಿಸ್ಕೊಳ್ಳೋಕ್ಕೆ ಸಪೋರ್ಟ್ ಮಾಡಬೇಕು, ನ್ಯಾಯನ ಉಳಿಸ್ಕೊಳ್ಳೋಕ್ಕೆ ಸಪೋರ್ಟ್ ಮಾಡಬೇಕು. BJP ಯಾವ ಕೆಲಸನೂ ಕೂಡ ಮಾಡಿಲ್ಲ, ಹಿಂದೆ ಕೂಡ ಯಾವ ಕಾರ್ಖಾನೆನೂ ಕಟ್ಟಿಲ್ಲ, ಯಾವ ಸಂಶೋಧನೆಯೂ ಕಟ್ಟಿಲ್ಲ. ಬಾಯಿ ಮಾತಿನಿಂದ ಯಾವುದೋ ದೇವ್ರುಗಳ ಹೆಸರು ಹೇಳಿ ಬೇರೆಯವ್ರಿಗೆ ಹೇಳ್ತಕ್ಕಂಥದ್ದು BJP ಕೆಲಸ. ಡೆವಲಪ್ಮೆಂಟ್ ವರ್ಕು BJPಯಿಂದ ಆಗಿಲ್ಲ. ಮಂಡಲ್ ಕಮಿಷನ್ ವಿರೋಧ ಮಾಡಿದ್ಯಾರು? BJPನವರು. ಮೀಸಲಾತಿ ವಿರೋಧಿ ಮಾಡಿದವರು ಯಾರು? BJPನವರು. ನಾವು BJP ತೊರೆದು ಕಾಂಗ್ರೆಸ್ ಸೇರ್ತಕ್ಕಂಥ ಪ್ರಮೇಯ ಇಲ್ಲ. ನಾವು ಕಾಂಗ್ರೆಸ್ನವರೇ ಕಾಂಗ್ರೆಸ್ಸಲ್ಲಿದ್ದೀವಿ ಅಂತಕ್ಕಂಥ ಮಾತನ್ನ ಇವತ್ತು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಸಾಮಾಜಿಕ ನ್ಯಾಯ ಉಳಿಸ್ಕೊಳ್ಬೇಕಾದ್ರೆ ಕಾಂಗ್ರೆಸ್ ಒಂದೇ, ಸಂವಿಧಾನ ಕಳ್ಕೊಳ್ಬೇಕಾದ್ರೆ BJPಗೆ ಮತ ನೀಡಬೇಕಾಗುತ್ತೆ. ಆದ್ದರಿಂದ ನಮ್ಮ ಬಾಲಕಿ, ನಮ್ಮ ಮಗು ಏನು ಸೌಮ್ಯ ರೆಡ್ಡಿ ನಿಂತಿದೆ, ಅವಳನ್ನ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಗೆಲ್ಲಿಸ್ತಾರೆ ಅಂತಕ್ಕಂಥ ಮಾತನ್ನ ಇಲ್ಲಿ ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಾನು ಎಂ ಶಿವಮಲ್ಲು, ST ಸಂಘದ ಅಧ್ಯಕ್ಷ.